ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. ಒಂದು ಆರನೇ ತರಗತಿ ಪದ್ಯ ಭಾಗದಲ್ಲಿ ಭಾಗ ಎರಡು ಐದು ನೀ ನನಗಿದ್ದರೆ ಕಯ್ಯಾರ್ ಕಿನ್ನರಯ್ಯ ಅವರು ಬರೆದಂಥ ಈ ಒಂದು ಹಾಡು ಸಂತೆಗೆ ಹೋದನು ಭೀಮಣ್ಣ ಅಂತೇಳಿ ಈ ಒಂದು ಪದ್ಯ ಭಾಗದಲ್ಲಿ ಬರುವಂಥ ಅಭ್ಯಾಸದ ಪ್ರಶ್ನೋತ್ತರಗಳ ವಿಡಿಯೋದಾಗಿದೆ. ಪ್ಲೀಸ್ ನಮ್ಮ ಚಾನಲ್ನ ನೋಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮೊದಲನೇದಾಗಿ ಈ ರೀತಿ ಕವಿ ಪರಿಚಯನ ಬರ್ಕೋಬೇಕು. ನೀ ನನಗಿದ್ದರೆ ಅನ್ನೋ ಒಂದು ಕವಿ ಪರಿಚಯನ ಇದೇ ರೀತಿ ಬರ್ಕೋಬೇಕು ಎಲ್ಲರೂ. ತದನಂತರ ನೀ ನನಗಿದ್ದರೆ ಅನ್ನೋ ಒಂದು ಪದ್ಯ ಭಾಗದಲ್ಲಿ ಬರುವಂಥ ಪದಗಳ ಅರ್ಥನ ಬರ್ಕೋಬೇಕು ಇದೇ ರೀತಿ. ಆಮೇಲೆ ಇಲ್ಲಿ ಮೊದಲನೇದಾಗಿ ಅಭ್ಯಾಸದಲ್ಲಿ ಬಿಟ್ಟ ಸ್ಥಳ ಪದಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಕರಿ ಪೆನ್ಲೆ ಬರೆದಿರೋದು ಉತ್ತರ ಆಗಿರುತ್ತೆ. ಇದೇ ರೀತಿ ನೀವು ಕೂಡ ಉತ್ತರವನ್ನು ಬರೀರಿ. ಇನ್ನು ಆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಭೀಮನನ್ನು ಎಲ್ಲಿಗೆ ಹೋದನು? ಭೀಮನನ್ನು ಸಂತಿಗೆ ಹೋದನು. ಭೀಮ ಮಲ್ಲನು ಏನನ್ನು ಕಂಡನು? ಭೀಮನು ಹಿಂಡಿಯನ್ನು ಕೊಂಡನು. ಇದೇ ರೀತಿ ನೀವು ಕೂಡ ಉತ್ತರಗಳನ್ನು ಬರೀರಿ. ಐದು ಒಂದು ವಾಕ್ಯದಲ್ಲಿ ಉತ್ತರಗಳಿದ್ದಾವೆ ಪ್ರಶ್ನೆಗೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಈ ಪದ್ಯದಲ್ಲಿ ಬಂದಿರೋ ಪ್ರಾಸಪದಗಳನ್ನು ಪಟ್ಟಿ ಮಾಡಿ ಅಂದರೆ ಈ ರೀತಿ ನಾವು ಪ್ರಾಸಪದಗಳನ್ನು ಕೂಡ ಪಟ್ಟಿ ಮಾಡಿದ್ದೀವಿ. ಇನ್ನು ಅಂಕಣದಲ್ಲಿರುವ ಅಕ್ಷರ ಹೇಗೆ ಬೇಕಾದರೂ ಉಪಯೋಗಿಸಿ ಪದಗಳನ್ನು ರಚಿಸಿ ಅಂತ ಹೇಳ್ತಾರೆ. ಈ ರೀತಿ ನಾವು ಪದಗಳನ್ನು ರಚಿಸಿದ್ದೀವಿ. ಈಗ ಪದ್ಯ ಭಾಗ ಐದು ನೀ ನನಗಿದ್ದರೆ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಎಂಡಾಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.